Hello friends, Sukum ಫ್ಯಾಷನ್ಗೆ ಸ್ವಾಗತ. ಇವತ್ತು ನಾನು ಮೂವತ್ತು ಇಂಚಿನ ಎದೆಯ ಸುತ್ತಳತೆ ಬ್ಲೌಸ್ ಕಟಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಇಲ್ಲ ಈ ಥರ ಅಂಚ ಪೀಸನ್ನು ಕಟ್ ಮಾಡಿ ತಗೊಂಬಿಡೋಣ. ನೋಡಿ, ನಾವು ಪರ್ಫೆಕ್ಟಾಗಿ ಕಟ್ಟಿಂಗನ್ನು ಕಲ್ಕೊಂಡ್ರೆ ನಾವು ಸ್ಟಿಚಿಂಗ್ ತುಂಬ ಸುಲಭವಾಗಿ ಮಾಡ್ಬೋದು. ಇವತ್ತು ನಾನು ಮೂವತ್ತು ಇಂಚಿನ ಎದೆ ಸುತ್ತಳತೆ ಕಟ್ಟಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಎರಡು ಪೀಸ್ ನಾನು ಲೈನಿಂಗ್ ಹಾಕ್ಕೋತಾ ಇದ್ದೀನಿ. ಫಸ್ಟ್ ನಾವಿಲ್ಲಿ ಮೆಜರ್ಮೆಂಟ್ ನೋಡ್ಕೊಂಬರೋಣ. ಬ್ಲೌಸ್ ಪೂರ್ತಿ ಉದ್ದ ಹದಿಮೂರು ಇಂಚಿದೆ. ಪೂರ್ತಿ ಭುಜದ ಅಳತೆ ಹದಿಮೂರು ಇಂಚು, ಎದೆಯ ಸುತ್ತಳತೆ ಮೂವತ್ತು ಇಂಚು, ಪೂರ್ತಿ ಬಗಲಿನ ಸುತ್ತಳತೆ ಹದಿನಾಲ್ಕು ಇಂಚು, ಸೊಂಟದ ಸುತ್ತಳತೆ ಇಪ್ಪತ್ತ್ನಾಲ್ಕು ಇಂಚು. ಮೊದಲನೆಯ ಟೆಕ್ಸ್ ಮಾರ್ಕ್ ಒಂಬತ್ತು ಇಂಚು, ಎರಡನೆಯ ಟೆಕ್ಸ್ ಮಾರ್ಕ್ ಹನ್ನೊಂದು ಇಂಚು, ಪೂರ್ತಿ ತೋಳಿನ ಉದ್ದ ನಾಲ್ಕೂವರೆ ಇಂಚು, ತೋಳಿನ ಸುತ್ತಳತೆ ಐದೂವರೆ. ಈ ಥರ ನಾವು ಫಸ್ಟ್ ಮೆಜರ್ಮೆಂಟನ್ನು ಫಸ್ಟ್ ನಾವು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ನಾವು ಈ ಥರ ಲೈನಿಂಗ್ ಪೀಸನ್ನು ಎರಡು ಪೀಸ್ ಮಡ್ಚ್ಕೊಂಡು ಈ ಥರ ಅಳತೆ ಮಾಡ್ಕೋಬೇಕು. ನಮ್ಗೆ ಹದಿಮೂರು ಇಂಚ್ ಐತಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ಹದಿನಾಲ್ಕು ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಥರ ಸ್ಕೇಲಲ್ಲೇ ಒಂದು ಲೈನ್ ಹಾಕ್ಕೊಂಬಿಡೋಣ. ಹಾಗೆ ಕೆಳಗೇನು ನಾವು ಹೊಲಿಗೆ ಹಾಕ್ಕೋತೀವಲ್ಲ, ಅಲ್ಲಿಗೆ ಒಂದು ಅರ್ಧ ಇಂಚಿಗೆ ಲೈನ್ ಹಾಕೋಣ. ಇವಾಗ ನೋಡಿ, ಹದಿಮೂರುವರೆ ಇಂಚಿದೆ. ನಾವು ಮೇಲೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಏನು ನಾವು ಮೇಲೆ ಹೊಲಿಗೆ ಹಾಕ್ಕೋತೀವಲ್ಲ, ಅಲ್ಲಿಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ನೋಡಿ ಬಿಟ್ಕೊಂಡು ಇವಾಗ ಮೂರು ಇಂಚ್ ಕರೆಕ್ಟ್ ಇದೆ. ಇವಾಗ ನೆಕ್ಸ್ಟ್ ನಾವು ಭುಜದ ಅಳತೆ ಹದಿಮೂರು ಐತಲ್ಲ, ಅದರ ಅರ್ಧ ನಾವಿಲ್ಲಿ ಆರೂವರೆ ಬರುತ್ತೆ. ಅದ್ರಾಗ ಒಂದೂವರೆ ಇಂಚ್ ನಾವು ಲೆಸ್ ಮಾಡಿಕೊಂಡು ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಐದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಆಮೇಲೆ ನಮ್ಮದು ಬಗಲಿನ ಸುತ್ತಳತೆ ಐದೂವರೆ ಇಂಚ್ ತೊಗೊಳ್ಳೋಣ. ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ಐದು ಇಂಚ್ ಮೇಲೆ ಐತಲ್ಲ, ಇಲ್ಲಿ ಕೆಳಗೆ ಐದೂವರೆ ಇಂಚ್ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಲೈನ್ ಕ್ರಾಸಾಗಿ ಬರ್ತಿದ್ದು. ಆಮೇಲೆ ನಾವು ಎದೆಯ ಸುತ್ತಳತೆ ಮೂವತ್ತು ಇಂಚ್ ಐತಲ್ಲ, ಅದ್ರ ನಾಲ್ಕನೇ ಭಾಗ ಏಳುವರೆ ಇಂಚ್ ಬರುತ್ತೆ. ಒಂದು ಕಾಲು ಇಂಚ್ ನಾ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ, ಬಾಡಿ ಮೆಜರ್ಮೆಂಟ್ ಆಗಿರೋದ್ರಿಂದ. ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಸ್ಕೇಲ್ ಇಟ್ಕೊಂಡು ನಾವು ಏನು ತೋಳು ಅಟ್ಯಾಚ್ ಮಾಡ್ತೇವಲ್ಲ, ಆ ಶೇಪನ್ನು ಈಗ ಚೆಕ್ ಮಾಡ್ಕೊಳ್ಳೋಣ. ನಮ್ಗೆ ಎಂಟು ಇಂಚ್ ಬರತತಿ, ನಮ್ಗೆ ಏಳುವರೆ ಇಂಚ್ ಬರ್ಬೇಕು. ಇನ್ನು ಅರ್ಧ ಇಂಚ್ ನಮ್ಗೆ ಕಡಿಮೆ ಹೆಂಗೆ ಮಾಡ್ಕೋಬೇಕಪ್ಪ ಅಂದ್ರೆ ಸ್ಕೇಲ್ ಇಟ್ಕೊಂಡು ಈ ಥರ ಮೇಲೆ ಅರ್ಧ ಇಂಚ್ ಮೇಲೆಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಈ ಥರ ಹೆಚ್ಚು ಕಡಿಮೆ ಆದ್ರೆ ಈ ಥರ ನಾವು ಕರೆಕ್ಟಾಗಿ ನಾವು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಮ್ಗೇನಾರ ಅರ್ಧ ಇಂಚ್ ಕಡಿಮೆ ಬಂದ್ರೆ ಅರ್ಧ ಇಂಚ್ ನಾವು ಕೆಳಗೆ ಲೈನ್ ಹಾಕ್ಕೊಂಡು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಥರ ಚೆಕ್ ಮಾಡ್ಕೊಂಡು ನಾವು ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡೋದ್ರಿಂದ ನಮ್ಗೆ ಬ್ಲೌಸಲ್ಲಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ನೋಡಿ, ಇವಾಗ ಚೆಕ್ ಮಾಡ್ಕೊಳ್ಳೋಣ.
ನಮ್ಗೆ ಕರೆಕ್ಟ್ ಏಳುವರೆ ಇಂಚು ಅಂದ್ರೆ ಹದಿನಾಲ್ಕು ಇಂಚ್ ಐತಲ್ಲ ನಮ್ದು ಬಗಲ್ ಸುತ್ತಳತೆ, ನಮಗೆ ಏಳು ಇಂಚ್ ಬರ್ಬೇಕು, ಅರ್ಧ ಇಂಚ್ ಮೇಲೆ ಹೊಲಿಗೆಗೆ. ಈಗ ಕೊಳ್ಳಿನ ಅಗಲ, ಹಿಂಭಾಗದ ಕೊಳ್ಳಿನ ಅಗಲ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂಬತ್ತು ಇಂಚ್ ಉದ್ದ ಐತಿ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಒಂಬತ್ತುವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮೂರು ಇಂಚ್ವರೆಗೂ ನಾವು ಕೊಳ್ಳಿನ ಅಗಲ ತೊಗೋಬೋದು ಹಿಂಭಾಗದ್ದು. ಆಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಗೆ ಸ್ಕೇಲ್ ಇಟ್ಕೊಂಡು ರೌಂಡ್ ಶೇಪ್ ಈ ಥರ ರೌಂಡಾಗಿ ನಾವು ಹಿಂಭಾಗದ ಕೊಳ್ಳು ಶೇಪ್ ತಗೋಬೇಕಾಗತ್ತೆ. ನೋಡಿ, ಈ ಥರ ಶೇಪ್ ತಗೊಂಡಿದ್ಮೇಲೆ ನಮ್ಗೆ ಇಪ್ಪತ್ನಾಲ್ಕು ಐತಲ್ಲ, ಕೆಳಗೆ ನಡದ ಸುತ್ತಳತೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅದ್ರ ನಾಲ್ಕನೇ ಭಾಗ ಆರು ಇಂಚ್ ಬರುತ್ತೆ. ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಇಂಚ್ ಹಿಂಭಾಗ ಏನು ಟೆಕ್ಸ್ ಹಿಡಿತೀವಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಈ ಥರ ಮೇಲಿಂದ ಒಂದು ಲೈನ್ ಹಾಕ್ಕೊಂಬಿಡೋಣ. ಇದು ಕಚ್ಚಾಗೋಸ್ಕರ ಹೊಲಿಗೆ ಹಾಕ್ಕೋತೇವಲ್ಲ, ಎಕ್ಸ್ಟ್ರಾ ಬಿಟ್ಟಾಕ ಒಂದು ಎರಡು ಇಂಚಿನಷ್ಟು ನಾನಿಲ್ಲಿ ತೊಗೋತಾ ಇದ್ದೀನಿ. ಇದರ ಎರಡರ ನಡುವೆ ಒಂದು ಮಾರ್ಕ್ ಮಾಡಿಕೊಂಡು ಐದು ಇಂಚು ಉದ್ದವರೆಗೂ ನಾವು ಹಿಂಭಾಗ ಏನು ಟ್ಯಾಕ್ಸ್ ಹಿಡಿತೇವಲ್ಲ, ಆ ಟ್ಯಾಕ್ಸಿಗೆ ಒಂದು ಲೈನ್ ಹಾಕ್ಕೊಂಬಿಡೋಣ ಈ ಥರ ಸ್ಟ್ರೇಟಾಗಿ. ಇವಾಗ ಹಿಂಭಾಗ ಟೆಕ್ಸ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇವಾಗ ನಮ್ಗೆ ಹಿಂಭಾಗ ಮಾರ್ಕಿಂಗ್ ಅನ್ನೋದು ಪೂರ್ತಿ ಆಯಿತು. ಈ ಥರ ನಮ್ಗೆ ಹಾರ್ಮೋಲಲ್ಲಿ ಹೆಚ್ಚು ಕಡಿಮೆ ಆದ್ರೆ ನಾವು ಕರೆಕ್ಟ್ ಮಾಡ್ಕೋಬೇಕು. ಕರೆಕ್ಟ್ ಮಾಡಿಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದನ್ನು ನಾವು ಚೆಕ್ ಮಾಡಿಕೊಂಡು ಈ ಥರ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ವಿಡಿಯೋ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಓಡಿಸಿ ಓಡಿಸಿ ನೋಡೋದ್ರಿಂದ ನಿಮಗೇನು ಅರ್ಥ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದನ್ನು ನೀಟಾಗಿ ವಿಡಿಯೋ ನೋಡಿದರೆ ನಿಮ್ಗೆ ಬ್ಲೌಸ್ ಕಟ್ಟಿಂಗ್ ಅನ್ನೋದು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಮುಂಭಾಗ ಒಂದು ಕಾಲು ಇಂಚ್ವರೆಗೂ ನಾನು ಸ್ಕೇಲಿಲೆ ಮಾರ್ಕ್ ಮಾಡಿಕೊಂಡು ನಾವೇನು ಉಕ್ಸ್ ಪಟ್ಟಿ ಮಾಡ್ತೇವಲ್ಲ ಅಲ್ಲಿಗೆ ಬಿಟ್ಕೊಂಡು ಈ ಥರ ಸ್ಕೇಲಿಲೆ ಒಂದು ಔಟ್ಲೈನ್ ಹಾಕ್ಕೊಂಬಿಡೋಣ ಹಿಂಭಾಗ ಇಟ್ಕೊಂಡು. ಆಮೇಲೆ ನಾವೇನು ಬಗಲ್ ಸುತ್ತಳತೆ ಮಾರ್ಕ್ ಮಾಡಿರ್ತೇವಲ್ಲ ಅದನ್ನ ಈ ಥರ ಮಾರ್ಕ್ ಮಾಡ್ಕೊಂಬಿಡೋಣ ಚಾಪೀಸಿಲ್ಲೇ ಔಟ್ಲೈನ್ ಔಟ್ಲೈನ್ ಮಾರ್ಕ್ ಮಾಡಿಕೊಂಡು ಹಿಂಭಾಗನ ಈ ಥರ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇದನ್ನ ಹಿಂಭಾಗ ಏನೈತಲ್ಲ ತಕ್ಕೊಂಬಿಡೋಣ. ತಕ್ಕೊಂಡಿದ್ಮೇಲೆ ಈ ಥರ ನೀಟಾಗಿ ಲೈನ್ ಹಾಕ್ಕೊಂಡಿದ್ಮೇಲೆ ನಾವೇನು ಕ್ರಾಸ್ ಪಟ್ಟಿ ಕಡೆ ಏನು ಟೆಕ್ಸ್ ಬರ್ತಲ್ಲ ಆ ಟೆಕ್ಸಿಗೆ ಒಂದು ಒಂದನೇದು ಮಾರ್ಕ್ ಮಾಡ್ಕೊಳ್ಳೋಣ. ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಇಂಚ್ ಹೊಲಿಗೆ ಹೋಗೋಕತ್ತಿ ಹನ್ನೊಂದುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಮಗೆ ಬ್ಲೌಸ್ ಕಟ್ಟಿಂಗಲ್ಲಿ ಇದು ತುಂಬ ಮುಖ್ಯವಾದ ಮಾರ್ಕಿಂಗು. ಈ ಥರ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಹನ್ನೊಂದುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಮೂರು ಕಾಲು ಇಂಚ್ವರೆಗೂ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಕೆಳಗೂ ಅದೇ ರೀತಿ ಮೂರು ಕಾಲು ಇಂಚ್ವರೆಗೂ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಆ ಕಡೆ ಮುಕ್ಕಾಲು ಇಂಚು ಈ ಕಡೆ ಮುಕ್ಕಾಲು ಇಂಚ್ವರೆಗೂ ಒಂದೊಂದು ಮಾರ್ಕ್ ಮಾಡಿಕೊಂಡು ಸ್ಕೇಲಿಲೇ ಲೈನ್ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡಿದ್ಮೇಲೆ ಈಗ ಒಂದು ಟೆಕ್ಸ್ ಮುಗೀತು. ಇಲ್ಲಿ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಈಗ ಎರಡನೇ ಟೆಕ್ಸಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಇಂಚ್ ಮಾರ್ಕ್ ಮಾಡಿಕೊಂಡು ಒಂದು ಮುಕ್ಕಾಲು ಇಂಚ್ವರೆಗೂ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡಿದ್ಮೇಲೆ ಈಗ ನಾವು ನೆಕ್ಸ್ಟ್ ಮೂರನೇ ಟೆಕ್ಸಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಸಣ್ಣ ಮೆಜರ್ಮೆಂಟ್ ಆಗಿರೋದ್ರಿಂದ ನಾವು ಇದನ್ನು ಎರಡೂವರೆ ಇಂಚ್ ಬೇಡ, ಎರಡು ಇಂಚ್ವರೆಗೂ ಅಷ್ಟೇ ಮಾರ್ಕ್ ಮಾಡ್ಕೊಳ್ಳೋಣ. ಎರಡು ಇಂಚ್ವರೆಗೂ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ ಈ ಥರ. ನೋಡಿ, ಇವಾಗ ಮೂರು ಟೆಕ್ಸ್ ಆಯಿತು. ಈಗ ನಾವೇನು ಔಟ್ಲೈನ್ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಅಲ್ಲಿಗೆ ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ನಾವೇನು ಕ್ರಾಸ್ ಬೆಲ್ಟ್ ಕಡೆ ಈ ಥರ ಒಂದು ಲೈನ್ ಹಾಕ್ಕೊಂಬಿಡೋಣ. ಒಂದು ಅರ್ಧ ಇಂಚ್ವರೆಗೂ ಮೇಲೆ ಲೈನ್ ಹಾಕ್ಕೊಂಡಿದ್ಮೇಲೆ ಇವಾಗ ನಾವು ಮುಂಭಾಗದ ನಾವೇನು ಸ್ಲೀವ್ಸ್ ಅಟ್ಯಾಚ್ ಮಾಡ್ತೇವಲ್ಲ ಭುಜದ ಸುತ್ತಳತೆ ಒಂದು ಕಾಲು ಇಂಚ್ವರೆಗೂ ನಾವು ಮುಂಭಾಗ ಸೇಪ್ ತಗೋಬೇಕಾಗತ್ತೆ. ಮುಂಭಾಗ ಸೇಪ್ ತಕ್ಕೊಂಡಿದ್ಮೇಲೆ ನಾವಿವಾಗ ಒಂದೂವರೆ ಇಂಚ್ ಗ್ಯಾಪ್ ಇಟ್ಕೊಂಡು ನಾವು ನಾಲ್ಕನೇ ಟೆಕ್ಸಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡಿದ್ಮೇಲೆ ನಮಗಿವಾಗ ನಾಲ್ಕು ಟೆಕ್ಸ್ ಅನ್ನೋದು ರೆಡಿ ಆಯಿತು. ಈಗ ನೆಕ್ಸ್ಟ್ ನಾವು ಮುಂಭಾಗ ಕೊರಳು ಏನಿರುತ್ತಲ್ಲ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಆರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲಿಲಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ನಮಗೆ ಕೊಳ್ಳಿನಾಗಲ್ಲ ಮೂರು ಇಂಚ್ವರೆಗೂ ತೊಗೋಬೋದು. ಈ ಥರ ಸ್ಕೇಲಿಲಿ ಲೈನ್ ಹಾಕಿದ ಮೇಲೆ ಮುಂಭಾಗ ರೌಂಡ್ ಶೇಪ್ ಸ್ಕೇಲ್ ಇಟ್ಕೊಂಡು ಈ ಥರ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವು ಏನು ಮಾರ್ಕ್ ಮಾಡಿರ್ತೇವಲ್ಲ ಔಟ್ಲೈನ್ ಔಟ್ಲೈನ ಕಟಿಂಗ್ ಮಾಡ್ತಾ ಬರೋಣ. ಕಟಿಂಗ್ ಮಾಡಿದ ಮೇಲೆ ನಮ್ಗೆ ಮುಂಭಾಗ ಅನ್ನೋದು ರೆಡಿ ಆಗುತ್ತೆ. ನೋಡಿ, ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಬರೋಣ.
ನಾವು ಈ ಥರ ನೀಟಾಗಿ ಮಾರ್ಕ್ ಮಾಡಿಕೊಂಡು ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಕಟಿಂಗ್ ಮಾಡಿದರೆ ನಮ್ಗೆ ಬ್ಲೌಸ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಇವಾಗ ನಮಗೆ ಮುಂಭಾಗ ಕಟಿಂಗ್ ಅನ್ನೋದು ಆಯಿತು. ನೋಡಿ, ಮುಂಭಾಗ ಕಟಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ನೆಕ್ಸ್ಟ್ ನಾವು ತೋಳು ಕಟಿಂಗ್ ಮಾಡ್ಕೋಣ. ನಮಗೆ ತೋಳಿನ ಪೂರ್ತಿ ಉದ್ದ ನಾಲ್ಕೂವರೆ ಇಂಚಿದೆ, ಅದಕ್ಕೆ ಒಂದು ಇಂಚು ನಾವು ಹೆಚ್ಚಿಗೆ ಮಾಡ್ಕೋಬೇಕಾಗತ್ತೆ. ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಣ. ಐದೂವರೆ ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ ಐದೂವರೆ ಇಂಚಿಗೆ. ಈ ಥರ ಲೈನ್ ಹಾಕ್ಕೊಂಡಿದ್ಮೇಲೆ ಕೆಳಗನ ನಾವೇನು ಹೊಲಿಗೆ ಹಾಕ್ಕೊಂತೀವಲ್ಲ, ಅಲ್ಲಿಗೂ ಒಂದು ಅರ್ಧ ಇಂಚು ನಾವು ಈ ಥರ ಲೈನ್ ಹಾಕ್ಕೋಬೇಕಾಗತ್ತೆ. ನಿಮ್ಗೆ ಸ್ಲೋ ತೋಳಿಂದು ಸೈಜು ಒಮ್ಮೆ ಆರು ಇಂಚಾದರೂ ಇರ್ಬೋದು, ಏಳು ಇಂಚಾದರೂ ಇರ್ಬೋದು. ನಿಮ್ಗೆ ಯಾವ ಥರ ಹೆಚ್ಚು ಕಡಿಮೆ ಕಟಿಂಗ್ ಮಾಡ್ಕೋಬೋದು. ಮೂರು ಇಂಚಿಗೆ ನಾವು ತೋಳಿಂದ ಇದು ಇಳಿಸ್ಕೊಂಡು ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮೂರು ಇಂಚಿಗೆ ಮೂವತ್ತು ಇಂಚಿಗೆ ನಾವು ಮೂರು ಇಂಚು ಮಾತ್ರ ಇಳಿಸ್ಕೋಬೇಕಾಗತ್ತೆ. ಇವಾಗ ನಮ್ಗೆ ಬಗಲ್ ಸುತ್ತಳತೆ ಏಳು ಇಂಚಿದೆ, ಹದಿನಾಲ್ಕು ಇಂಚ್ ಅರ್ಧ ಏಳು ಇಂಚ್ ಈ ಥರ ಬರಬೇಕು. ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕ್ಕೋಬೇಕಾಗತ್ತೆ. ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ನಮ್ಮ ತೋಳಿನ ಸುತ್ತಳತೆ ಐದೂವರೆ ಇಂಚಿದೆ, ಐದೂವರೆಗೆ ಒಂದು ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಈ ಥರ ನಾವು ಸ್ಕೇಲ್ ಇಟ್ಕೊಂಡು ಲೈನ್ ಹಾಕ್ಕೊಂಡಿದ್ಮೇಲೆ ನಮ್ಗೆ ತೋಳಿನ ಸೇಪ್ ಅನ್ನೋದು ಮಾರ್ಕ್ ಮಾಡ್ಕೋಬೇಕಾಗತ್ತೆ.
sukum ಅಡುಗೆ ಮನೆ ಅಂತ ನಂದು ಇನ್ನೊಂದು ಚಾನಲ್ ಇದೆ, ನೋಡ್ಬೋದು.
ನಮ್ಗೆ ಹೆಂಗೆ ಮೆಜರ್ಮೆಂಟ್ ಜಾಸ್ತಿ ಆಗುತ್ತೆ ಹಂಗೆ ತೋಳಿನ ಸೇಪು ಜಾಸ್ತಿ ಆಗ್ತಾ ಬರ್ತೈತಿ. ನಮ್ಗೆ ಮೂವತ್ತೈದು ಇಂಚು ನಾವು ಮೆಜರ್ಮೆಂಟ್ ಕಟಿಂಗ್ ಮಾಡ್ಬೇಕಂದ್ರೆ ಅದು ಒಂಥರ ತೋಳಿನ ಸೇಪ್ ಜಾ ಹೆಚ್ಚು ಕಡಿಮೆ ಅನ್ನೋದು ಬರುತ್ತೆ. ಎಲ್ಲ ಮೆಜರ್ಮೆಂಟಿಗೂ ಒಂದೇ ಥರ ಬರೋದಿಲ್ಲ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಇವಾಗ ನಮ್ಗೆ ತೋಳು ಅನ್ನೋದು ರೆಡಿ ಆಯಿತು. ಈ ಥರ ಕಚ್ಚ್ ಹಾಕ್ಕೊಂಡು ಒಂದು ಕಾಲು ಇಂಚುವರೆಗೂ ನಾವು ಮುಂಭಾಗ ಸೇಪ್ ತಗೋಬೇಕಾಗತ್ತೆ. ಈ ಥರ ಮುಂಭಾಗ ನಾವು ಒಂದು ಕಾಲು ಇಂಚುವರೆಗೂ ಸೇಪ್ ತಗೊಂಡಿದ್ಮೇಲೆ ನಮ್ಗೆ ತೋಳು ಅನ್ನೋದು ರೆಡಿ ಆಗುತ್ತೆ. ನೋಡಿ, ರೆಡಿ ಆಯಿತು. ಈಗ ಕ್ರಾಸ್ ಬೆಲ್ಟ್ ಇದು ಹೊಲಿಗೆ ಹಾಕೋಕೆ ಒಂದು ಕಾಲು ಇಂಚು ಮಾರ್ಕ್ ಮಾಡಿಕೊಂಡು ನಾಲ್ಕು ಇಂಚು ಒಂದು ಮಾರ್ಕ್ ಮಾಡ್ಕೋಣ. ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ನಾಲ್ಕು ಇಂಚುವರೆಗೂ ಒಂದು ಮಾರ್ಕ್ ಮಾಡ್ಕೋಣ. ಇಲ್ಲಿ ಎರಡು ಮುಕ್ಕಾಲು ಐತಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ಮೂರು ಮುಕ್ಕಾಲು ಮಾರ್ಕ್ ಮಾಡಿಕೊಂಡು ಒಂದು ಇಂಚ್ ಕಡಿಮೆ ಮಾಡ್ಕೋಣ. ಇಲ್ಲಿ ಈ ಥರ ಕ್ರಾಸ್ ಬೆಲ್ಟ್ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈ ಥರ ನೀಟಾಗಿ ಕಟಿಂಗ್ ಮಾಡಿಕೊಂಡು ನಾವು ಸ್ಟಿಚಿಂಗ್ ಮಾಡೋದ್ರಿಂದ ನಮ್ಗೆ ಫಿಟ್ಟಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ನಾವು ಪ್ರತಿಯೊಂದನ್ನು ಚೆಕ್ ಮಾಡಿ ಅಳತಿ ಮಾಡಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮಸ್ ಕಟಿಂಗ್ ಮಾಡಿದರೆ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಹೆಚ್ಚು ಕಡಿಮೆ ಅನ್ನೋದು ಆಗುತ್ತೆ. ಹಾಗಾಗಿ ನಾನು ಪ್ರತಿಯೊಂದನ್ನು ನಿಮ್ಗೆ ನೀಟಾಗಿ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋನು ನೀವು ಮೊದಲನೇದಾಗಿ ವಾಚ್ ಮಾಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.